ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬೃಹತ್ ಜಾಹೀರಾತು ಅಕ್ರಮ, ಕೋಟಿ ಕೋಟಿ ನಷ್ಟದ ಆರೋಪ, ಸಹಾಯಕ ಆಯುಕ್ತ ಸಸ್ಪೆಂಡ್ ಆಗಿದ್ದಾರೆ. ಅಸಿಸ್ಟೆಂಟ್ ಕಮಿಷನರ್ ಶ್ರೀಧರ್ ಮೂರ್ತಿಯನ್ನ ಸಸ್ಪೆಂಡ್ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. 16 ಕೋಟಿ 27 ಲಕ್ಷ ನಷ್ಟಕ್ಕೆ ಕಾರಣವಾದ ಹಿನ್ನೆಲೆಯಲ್ಲಿ ಸಸ್ಪೆಂಡ್ ಆಗಿದೆ. ಬಿಬಿಎಂಪಿ ವಕೀಲರಿಗೆ ಕಡತವನ್ನ ನೀಡದೆ ಕರ್ತವ್ಯ ಲೋಪವನ್ನ ಮಾಡಿದ್ರು. ವಿಚಾರಣೆ ದಿನವೇ ಮನೆಗೆ ಕಡತವನ್ನ ತೆಗೆದುಕೊಂಡು ಹೋಗಿದ್ರು ಶ್ರೀಧರ್ ಮೂರ್ತಿ. ಈ ಕರ್ತವ್ಯ ಲೋಪಕ್ಕೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು ಹೈಕೋರ್ಟ್. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರದಿಂದ ಅಮಾನತು ಆದೇಶ ಬಂದಿದೆ. ನಿವೃತ್ತಿ ಅಂಚಿನಲ್ಲಿದ್ದಂತಹ ಸಹಾಯಕ ಕಮಿಷನರ್ ಶ್ರೀಧರ್ ಮೂರ್ತಿ ಸಸ್ಪೆಂಡ್ ಆಗಿದ್ದಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಒಂದು ಜಾಹೀರಾತು ಸಂಸ್ಥೆಗೆ ಅನುಕೂಲ ಮಾಡಿಕೊಟ್ಟಿದ್ದರು ಎನ್ನುವಂತ ಆರೋಪ ಇವರ ವಿರುದ್ಧ ಕೇಳಿಬಂದಿತ್ತು. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿತು ಸರ್ಕಾರ. 16 ಕೋಟಿ 27 ಲಕ್ಷ ನಷ್ಟದ ಜೊತೆಗೆ ಒಂದು ಜಾಹೀರಾತು ಸಂಸ್ಥೆಗೆ ಇವರು ಸಹಾಯ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿಬಂದಿತ್ತು. ಅಕ್ರಮವಾಗಿ ಯಾರ್ಡ್ಗಳನ್ನು ಹಾಕೋದಕ್ಕೆ ಇವರು ಒಂದು ಜಾಹೀರಾತು ಸಂಸ್ಥೆಗೆ ಸಹಾಯ ಮಾಡಿದ್ದಾರೆ ಎನ್ನುವಂತ ಆರೋಪ ಬಂದಿತ್ತು. ಹೀಗಾಗಿ ಇವರನ್ನ ಅಮಾನತು ಮಾಡಿ, ಸಸ್ಪೆಂಡ್ ಮಾಡಿ, ಶ್ರೀಧರ್ ಮೂರ್ತಿ ಅವರನ್ನ ಸಸ್ಪೆಂಡ್ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಬಿಬಿಎಂಪಿ ವಕೀಲರಿಗೆ ಇವರು ಕಡತವನ್ನ ಕೊಟ್ಟಿರಲಿಲ್ಲ, ಕರ್ತವ್ಯ ಲೋಪ ಎಸಗಿದ್ರು. ಯಾವತ್ತು ಇದು ಕೋರ್ಟ್ನಲ್ಲಿ ವಿಚಾರಣೆ ಇತ್ತು ಅವತ್ತೇ ಆ ವಿಚಾರಣೆಗೆ ಸಂಬಂಧಪಟ್ಟಂತ ಕಡತಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟಿದ್ರು. ಹೀಗಾಗಿ ಕರ್ತವ್ಯ ಲೋಪಕ್ಕೆ ಹೈಕೋರ್ಟ್ ಕೂಡ ಛೀಮಾರಿ ಹಾಕಿತ್ತು, ಬೇಸರ ವ್ಯಕ್ತಪಡಿಸಿತ್ತು, ಅಸಮಾಧಾನ ಹೊರಹಾಕಿತ್ತು. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿತು, ಆದೇಶವನ್ನು ಹೊರಡಿಸಿದೆ. ನಿವೃತ್ತಿಯ ಅಂಚಿನಲ್ಲಿದ್ದಂಥ ಶ್ರೀಧರ್ ಮೂರ್ತಿ ಇದೀಗ ಸಸ್ಪೆಂಡ್ ಆಗಿದ್ದಾರೆ.